ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ಇನ್ನು ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಸಂಚಿಕೆ ನೂರ ಹದಿನೈದು. ಧೃತಿ ಪೂಜೆ ಮಾಡುತ್ತಿದ್ದಂತಹ ಪುರೋಹಿತರನ್ನೇ ನೋಡುತ್ತಾ ಕೈಕಟ್ಟಿ ನಿಂತಳು. ಅವಳ ಪಕ್ಕ ಬಂದು ನಿಂತ ಧ್ರುವ, ಧೃತಿ, ನನ್ನ ಮೇಲೆ ಇನ್ನೂ ಕೋಪ ಹೋಗಿಲ್ವಾ ಎಂದರೆ, ಕೋಪ ಅಲ್ಲ ಧ್ರುವ, ಇಷ್ಟು ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ದೀಯಲ್ಲ, ಮುಂದೆ ಏನಾಗುವುದೋ ಎನ್ನುವ ಭಯ. ಕೈಕಟ್ಟಿ ಮುಂದೆ ನೋಡುತ್ತಾ ಗಂಭೀರವಾಗಿ ನಿಂತಿದ್ದವಳು ಅದೇ ಭಂಗಿಯಲ್ಲಿ ಹೇಳಿದಳು. ನಿನ್ನನ್ನು ನೋಡುತ್ತಿದ್ದರೆ ಬೈದು ಹೇಳೋರು ಬದುಕೋಕೆ, ನಗ್ತಾ ಹೇಳುವವರು ಹಾಳು ಮಾಡುವುದಕ್ಕೆ ಎನ್ನುವ ಗಾದೆ ನೆನಪಾಗುತ್ತಿದೆ ಧೃತಿ. ನಿನ್ನ ಈ ಕೋಪದಲ್ಲೂ ನನ್ನ ಮೇಲಿನ ಕಾಳಜಿ ಇದೆ, ಅದು ನನಗೆ ತಿಳಿಯುತ್ತಿದೆ. ಆದರೆ ನೀನು ಹೆದರುವಂತೆ ಏನೂ ಆಗುವುದಿಲ್ಲ. ನನ್ನ ಜೊತೆ ನೀವೆಲ್ಲ ಇರುವಾಗ ನನಗೆ ಭಯ ಯಾಕೆ ಹೇಳು? ಎಲ್ಲವೂ ಒಳ್ಳೆಯದೇ ಆಗುತ್ತದೆ ಎಂದನು. ಧ್ರುವ, ಆವತ್ತು ನೀನು ಮನೆಗೆ ಪೂಜೆಗೆ ಕರೆಯಲು ಬಂದಾಗ ನಿನ್ನ ಜೊತೆ ತುಂಬ ರೂಡಾಗಿ ಬಿಹೇವ್ ಮಾಡಿದೆ, ಸಾರಿ ಎಂದಳು. ನೀನು ಸಾರಿ ಕೇಳಿದರೆ ನನಗೆ ಬೇಜಾರಾಗುತ್ತದೆ ಧೃತಿ. ನೀನು ನನ್ನ ಮೇಲಿನ ಕಾಳಜಿಯಿಂದ ಹೇಳಿದ್ದೀಯ. ನನಗೆ ಒಳಿತನ್ನು ಬಯಸುವ ಜೀವ ನೀನು. ನೀನು ಏನೇ ಹೇಳಿದರೂ ನನಗೆ ಬೇಸರವಾಗುವುದಿಲ್ಲ. ಅಷ್ಟಕ್ಕೂ ನೀನು ಬೈಯುತ್ತಿದ್ದರೆ ತಪ್ಪು ಮಾಡಿದ ನನಗೆ ಅಮ್ಮ ಬುದ್ಧಿ ಹೇಳಿದ ಹಾಗೆ ಇರುತ್ತದೆ. ನನಗೆ ಬೈದು ಬುದ್ಧಿ ಹೇಳುವ ಎಲ್ಲ ಹಕ್ಕು ನಿನಗಿದೆ ಎಂದವನ ಮಾತು ಕೇಳಿದ ಧೃತಿಗೆ ಅದೇಕೋ ಕಣ್ಣು ತುಂಬಿದವು. ನನ್ನನ್ನು ಯಾಕಿಷ್ಟು ಹಚ್ಚಿಕೊಂಡಿದ್ದೀಯಾ ಧ್ರುವ? ಅದೆಂತಹ ಸ್ನೇಹ ನಿನ್ನದು? ನಾನು ನಿನ್ನಿಂದ ಎಷ್ಟೇ ದೂರ ಹೋದರೂ ಕಾಡಿಬೇಡಿ ನನ್ನ ಸ್ನೇಹ ಪಡೆದುಕೊಂಡವನು ನೀನು. ಯಾಕೆ ಹಾಗೆ ಮಾಡಿದೆ ಎಂದು ನನಗೆ ಈಗ ಅರ್ಥವಾಗುತ್ತಿದೆ. ಕೆಲವೊಮ್ಮೆ ನನ್ನಲ್ಲಿ ನಿನ್ನ ತಾಯಿಯನ್ನು ನೋಡುತ್ತಿದ್ದೀಯಾ ಎನಿಸುತ್ತದೆ. ಸಾಗರದಷ್ಟು ಪ್ರೀತಿ ತೋರುವ ಗಂಡ, ತಾಯಿಯ ಅಕ್ಕರೆಯಷ್ಟೇ ಅಕ್ಕರೆಯನ್ನೇ ನೋಡದ ನೋಡದೆ ಬೆಳೆದವಳಿಗೆ ತಾಯಿಯಂತೆ ಬೆಟ್ಟದಷ್ಟು ಅಕ್ಕರೆ ನೀಡುವ ಅಂಕಲ್, ಇನ್ನು ಜೀವದ ಒಂದು ಭಾಗ ಹೇಳುವ ಸ್ನೇಹಿತ ನೀನು. ನಿಮ್ಮೆಲ್ಲರನ್ನೂ ಪಡೆದ ನಾನು ಅದೆಷ್ಟು ಪುಣ್ಯವಂತೆ ಎಂದು ಮನದಲ್ಲಿಯೇ ಹೇಳಿಕೊಂಡವಳಿಗೆ ಎಲ್ಲವನ್ನು ನೆನೆದು ಗಂಟಲು ಉಬ್ಬಿ ಬಂದಂತಾಗಿತ್ತು. ವಾಸ್ತವದ ಇರುವನ್ನು ನೆನೆದು ಬಂದ ದುಃಖವನ್ನು ಪ್ರಯಾಸದಲ್ಲಿ ತಡೆದಿದ್ದಳು. ಯಾರದೋ ಜೊತೆ ಮಾತನಾಡುತ್ತಾ ನಿಂತಿದ್ದ ಆದಿ ಕೂಡ ಧೃತಿಯ ಇನ್ನೊಂದು ಬದಿಗೆ ಬಂದು ನಿಂತನು. ಪೂಜೆ ಮಾಡುವವರು ಮುಂದೆ ಬನ್ನಿ ಎಂದು ಹೇಳಿದ ಪುರೋಹಿತರ ಮಾತು ಕೇಳಿ ಧ್ರುವ ಧೃತಿಯೆಡೆಗೆ ತಿರುಗಿ, ಧೃತಿ ಹೋಗು ಎಂದನು. ಅವನ ಮಾತಿಗೆ ಧೃತಿ ಆದಿಯೆಡೆಗೆ ತಿರುಗಿ ನೋಡಿದರೆ, ನನ್ನನ್ನೇನು ನೋಡ್ತೀಯ ಧೃತಿ, ಹೋಗು, ಅವನ ಆಸೆಯಂತೆ ನೀನೇ ಪೂಜೆ ಮಾಡು ಎಂದಿದ್ದನು. ತಲೆಯಾಡಿಸಿ ಮುಂದೆ ಹೋದವಳು ಪುರೋಹಿತರು ಹೇಳಿಕೊಟ್ಟಂತೆ ಭೂಮಿ ಪೂಜೆ ಮಾಡಿದಳು. ಪೂಜೆಯೆಲ್ಲ ಮುಗಿದ ಮೇಲೆ ಅವಳ ಕೈಗೆ ಒಂದು ಗುದ್ದಲಿ ಕೊಡುತ್ತಾ, ಇದರಿಂದ ಮೂರು ಬಾರಿ ಮಣ್ಣು ತೆಗೆಯಮ್ಮ ಎಂದರು ಪುರೋಹಿತರು. ಈ ಬಾರಿ ಅದೇಕೋ ಸಣ್ಣದಾಗಿ ನಡುಗಿತು ಅವಳ ಹೃದಯ. ಮುಂದೆ ಏನಾದರೂ ತೊಂದರೆ ಆದರೆ ಅದಕ್ಕೆ ಪರೋಕ್ಷವಾಗಿ ನಾನೇ ಕಾರಣ ಆಗುತ್ತೇನೆ ಎಂದು ನೆನೆದವಳು ಹೆದರಿ ಹಿಂದೆ ಸರಿದರೆ ಅವಳ ಪಕ್ಕವೇ ನಿಂತಿದ್ದ ಧೃತಿ ಧ್ರುವ, ಏನಾಯ್ತು ಧೃತಿ ಎಂದನು. ಈ ಕೆಲಸ ಮಾಡಲು ಯಾಕೋ ನನ್ನ ಮನಸ್ಸು ಒಪ್ಪುತ್ತಿಲ್ಲ ಧ್ರುವ, ಈ ಕೆಲಸ ನೀನೇ ಮಾಡು ಎಂದಳು. ನಿನ್ನ ಒಳ್ಳೆಯ ಮನಸ್ಸಿಗೆ ಎಲ್ಲವೂ ಒಳ್ಳೆಯದೇ ಆಗುತ್ತದೆ ಎಂದವನು ನೆಲದಲ್ಲಿ ಇದ್ದ ಗುದ್ದಲಿಯನ್ನು ತೆಗೆದು ಅವಳ ಕೈಗೆ ನೀಡಿ, ತಗೋ ಮಣ್ಣು ತೆಗಿ ಎಂದನು. ಆದಿಯ ಮುಖ ನೋಡಿದರೆ ಅವನು ಕೂಡ ಮಣ್ಣಿನಲ್ಲಿ ಕಣ್ಣಿನಲ್ಲಿಯೇ ಧೈರ್ಯ ಹೇಳಿದನು. ನಂತರ ಕೈ ಮುಗಿದು ತನ್ನ ಇಷ್ಟದ ದೇವರಾದ ರಾಮನನ್ನು ಪ್ರಾರ್ಥನೆ ಮಾಡಿದವಳು ಮೂರು ಬಾರಿ ಗುದ್ದಲಿಯ ಸಹಾಯದಿಂದ ಭೂಮಿಯಿಂದ ಮಣ್ಣು ತೆಗೆದಿದ್ದಳು. ಇದೆಲ್ಲವನ್ನು ದೂರದಲ್ಲಿ ನೋಡುತ್ತಾ ಕುಳಿತಿದ್ದ ಮಂಗಳಾಳ ಕಣ್ಣಿನಿಂದ ನೀರು ಇಳಿದಿದ್ದವು. ಧೃತಿ ಪೂಜೆ ಮಾಡಿದ ಖುಷಿಗೋ ಅಥವಾ ಈ ಸಮಯದಲ್ಲಿ ತಾನು ಹೀಗಿದ್ದೀನಲ್ಲ ಎನ್ನುವ ದುಃಖಕ್ಕೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಈ ಬಾರಿ ಅವಳ ಎರಡೂ ಕಣ್ಣಿನಲ್ಲೂ ನೀರು ಇಳಿದಿದ್ದವು. ಅದು ಯಾರ ಗಮನಕ್ಕೆ ಬಾರಲಿಲ್ಲ. ಒಂದು ವರ್ಷದ ನಂತರ. ಹಣ ಹಾಗೂ ದೇವರ ಆಶೀರ್ವಾದ ಹೊಂದಿದ್ದರೆ ಯಾವ ಕೆಲಸವೂ ತಡವಾಗುವುದಿಲ್ಲ ಎನ್ನುವ ಹಾಗೆ ಕಾಲೇಜಿನ ಕಟ್ಟಡ ಕೂಡ ಒಂದು ವರ್ಷದೊಳಗೆ ಪೂರ್ಣಗೊಂಡಿತ್ತು. ಒಂದು ಬದಿಗೆ ಪದವಿ ಕಟ್ಟಡಗಳನ್ನು ಕಟ್ಟಿದರೆ ಇನ್ನೊಂದು ಬದಿಗೆ ಸ್ನಾತಕೋತ್ತರ ಕಟ್ಟಡಗಳನ್ನು ಕಟ್ಟಿದ್ದರು. ಎರಡಕ್ಕೂ ಪ್ರತ್ಯೇಕವಾಗಿ ಲ್ಯಾಬ್, ಲೈಬ್ರರಿ ಮಾಡಿಸಿದ್ದನು ಧ್ರುವ. ಅಲ್ಲಿ ಯಾವುದಕ್ಕೂ ಕೊರತೆ ಬಾರದ ಹಾಗೆ ನೋಡಿಕೊಂಡಿದ್ದನು. ಒಟ್ಟಿನಲ್ಲಿ ಸರ್ಕಾರಿ ಹಾಗೂ ಸರ್ಕಾರೇತರ ಕಾಲೇಜುಗಳನ್ನು ಮೀರಿಸುವಂತಿತ್ತು ಆ ಕಾಲೇಜು. ಹತ್ತು ಎಕರೆಯ ವಿಶಾಲವಾದ ಜಾಗದಲ್ಲಿ ಕಟ್ಟಿದ್ದರಿಂದ ಯಾವ ಕೆಲಸಕ್ಕೂ ತೊಂದರೆ ಬಾರಲಿಲ್ಲ ಅಲ್ಲಿ. ಆದರೆ ಧ್ರುವ ಪ್ಲಾನಿಂಗ್ ಮಾಡಿ ಕ್ಯಾಂಪಸ್ಸಿನಲ್ಲಿ ಸಣ್ಣ ಸಣ್ಣ ರಸ್ತೆಗಳನ್ನಾಗಿ ಮಾಡಿಸಿ ಅದರ ಅಕ್ಕಪಕ್ಕ ಗಿಡಗಳನ್ನು ನೆಡೆಸಿದ್ದನು. ಇಡೀ ಕಾಲೇಜಿನ ಆವರಣ ಹಸಿರಿನಿಂದ ಕಂಗೊಳಿಸುವಂತೆ ಮಾಡಿದ್ದನು. ಇದಿಷ್ಟೇ ಅಲ್ಲದೆ ಧ್ರುವ ಅಲ್ಲಿ ಕಾಲೇಜು ಕಟ್ಟುತ್ತಿದ್ದಾನೆ ಎಂದು ತಿಳಿದಾಗಿನಿಂದ ಅವನ ಹತ್ತು ಎಕರೆ ಜಮೀನಿನ ಅಕ್ಕಪಕ್ಕದಲ್ಲಿ ಇರುವವರು ಹಣದ ಆಸೆಯಿಂದ ಅದಾಗಲೇ ಪಿ ಜಿ ಹಾಸ್ಟೆಲ್ಗಳನ್ನು ಕಟ್ಟಲು ಯೋಜನೆ ಹಾಕಿಕೊಂಡಿದ್ದರು. ಅವರ ಕೆಟ್ಟ ಯೋಜನೆಗೆ ಕಡಿವಾಣ ಹಾಕಿದವನು ಕಾಲೇಜಿನ ಹಿಂದೆ ಒಂದು ಕಿಲೋಮೀಟರ್ ದೂರದಲ್ಲಿ ಅದೇ ಜಮೀನಿನಲ್ಲಿ ಮುಂದೆ ಜಾಗ ಬಿಟ್ಟು ಹಿಂದೆ ಎತ್ತರಕ್ಕೆ ಕಾಂಪೌಂಡ್ ಕಟ್ಟಿಸಿ ಅದರ ಪಕ್ಕವೇ ಹೆಣ್ಣು ಮಕ್ಕಳ ಹಾಸ್ಟೆಲ್ ಕೂಡ ಕಟ್ಟಿಸಿದನು. ಗಂಡು ಮಕ್ಕಳು ವಾಹನಗಳಿಂದ ದೂರದಿಂದಲೇ ಬರಬಹುದು, ಆದರೆ ಹೆಣ್ಣು ಮಕ್ಕಳಿಗೆ ಕಷ್ಟವಾಗಬಾರದು ಎನ್ನುವ ಆಲೋಚನೆಯಿಂದ ಹೀಗೆ ಮಾಡಿದನು. ಜಾಹೀರಾತಿನ ಮೂಲಕ ಅವನ ಈ ಸಮಾಜಮುಖಿ ಕೆಲಸ ಕರ್ನಾಟಕದ ಮೂಲೆ ಮೂಲೆಯ ಹಳ್ಳಿಗಳಿಗೂ ತಲುಪಿತು. ಹಣದ ಆಸೆಯಿಂದಲೇ ಶಾಲಾ ಕಾಲೇಜು ತೆರೆಯುವ ಇಂದಿನ ದೊಡ್ಡ ಮನುಷ್ಯರ ಜೊತೆ ಧ್ರುವನ ವ್ಯಕ್ತಿತ್ವವನ್ನು ತಾಳೆ ಹಾಕಿದವರಿಗೆ ಧ್ರುವ ತುಂಬ ಎತ್ತರದಲ್ಲಿ ನಿಂತನು. ಪ್ರತಿಯೊಬ್ಬರೂ ಅವನ ಈ ಸಮಾಜಮುಖಿ ಕೆಲಸಕ್ಕೆ ಮೆಚ್ಚುಗೆಯ ನೋಟ ಹರಿಸಿದರು. ಅದೆಷ್ಟೋ ಯುವ ಜನತೆಗೆ ಆಗಲೇ ಸ್ಫೂರ್ತಿಯ ಚಿಲ್ಮೆಯಾಗಿ ನಿಂತಿದ್ದನು. ಇತ್ತೀಚೆಗೆ ಮಂಗಳ ಆರೋಗ್ಯ ಕೂಡ ತುಂಬಾನೇ ಸುಧಾರಿಸಿತ್ತು. ಎರಡೂ ಕೈಗಳನ್ನು ಆಡಿಸಲು ಶುರು ಮಾಡಿದಳು. ಎಲ್ಲರ ಮಾತಿಗೂ ಕಣ್ಣಿನ ಮೂಲಕವೇ ಸ್ಪಂದಿಸುತ್ತಿದ್ದಳು. ಆದರೆ ಮಾತನಾಡಲು ಮಾತ್ರ ಅವಳಿಂದ ಸಾಧ್ಯವಾಗುತ್ತಿರಲಿಲ್ಲ. ಮಾತನಾಡಲು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಗಂಟಲಿನಿಂದ ಸ್ವರ ಹೊರಡುತ್ತಿರಲಿಲ್ಲ. ಇಷ್ಟು ಚೇತರಿಸಿಕೊಂಡವಳು ಮುಂದೊಂದು ದಿನ ಮಾತು ಕೂಡ ಆಡುತ್ತಾಳೆ ಎನ್ನುವ ಭರವಸೆ ಮೂಡಿತು ಧ್ರುವನಿಗೆ.
ನೋಡಿ ಅಂಕಲ್, ನಿಮ್ಮ ಅಳಿಯನಿಗೆ ಟೈಮ್ ಸೆನ್ಸ್ ಅನ್ನುವುದೇ ಇಲ್ಲ. ಅಲ್ಲಿ ಧ್ರುವ ಒಂಬತ್ತು ಗಂಟೆಗೆ ಬನ್ನಿ ಎಂದು ಹೇಳಿದ, ಈಗ ಐದು ನಿಮಿಷ ಒಮ್ಮೆ ಕರೆ ಮಾಡಿ ಹೊರಟ್ರಾ ಎಂದು ಕೇಳುತ್ತಿದ್ದಾನೆ. ಇವರು ಮಾತ್ರ ಈಗ ಬಂದೆ ಎಂದು ಹೊರಟವರು ಇನ್ನೂ ಬಂದಿಲ್ಲ. ಪುಟ್ಟ, ಅವನ ಕೆಲಸದ ಬಗ್ಗೆ ನಿನಗೆ ಗೊತ್ತಲ್ಲ. ಅವನ ಕೆಲಸದಲ್ಲಿ ಎಷ್ಟೇ ಸಮಯ ಇಷ್ಟೇ ಸಮಯ ಎಂದು ಹೇಳಲು ಆಗುವುದಿಲ್ಲ. ಬರ್ತಾನೆ ಬಿಡು ಎಂದು ದತ್ತಾತ್ರೇಯ ಅವರು ಸಮಾಧಾನ ಮಾಡುತ್ತಲೇ ಹೇಳಿದರು. ಹಾಗಲ್ಲ ಅಂಕಲ್, ಬರುವುದು ತಡ ಆಗುತ್ತೆ ಅಂದರೆ ನೀವು ಹೋಗಿರಿ, ನಾನು ಆಮೇ ಅಲ್ಲಿಗೆ ಬರ್ತೀನಿ ಎಂದು ಹೇಳಬಹುದಲ್ಲವಾ? ಪಾಪ ಅಲ್ಲಿ ಧ್ರುವ ನಮಗಾಗಿ ಕಾಯುತ್ತಿರುತ್ತಾನೆ ಎಂದವಳಿಗೆ ಗೊತ್ತಿಲ್ಲ ಅವನು ಇವರಿಗಿಂತ ಮೊದಲೇ ಅಲ್ಲಿಗೆ ಹೋಗಿದ್ದಾನೆ ಎಂದು. ಇಂದು ಕಾಲೇಜಿನ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಿದ್ದನು ಧ್ರುವ. ಇಂದು ಅಲ್ಲಿಗೆ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಕೆಲವು ಎಂ ಎಲ್ ಎಗಳು, ಮಂತ್ರಿಗಳು ಕೂಡ ಅಲ್ಲಿಗೆ ಬರುವವರಿದ್ದರು. ಅದರ ಎಲ್ಲ ಸೆಕ್ಯೂರಿಟಿ ಆದಿಯ ಹೆಗಲ ಮೇಲೆಯೇ ಬಿದ್ದಿತು. ಅದೇ ಕೆಲಸವಾಗಿ ಹದಿನೈದು ದಿನದಿಂದ ಸ್ವಲ್ಪವೂ ಬಿಡುವಿಲ್ಲದ ಕೆಲಸವಾಗಿದೆ ಅವನಿಗೆ. ಆದರೆ ಇಂದು ಬೆಳಗ್ಗೆ ಅವನಿಗೆ ಬಂದ ಕರೆಯಲ್ಲಿ ಅವನ ಊಹೆಗೂ ಮೀರಿದ ವಿಷಯ ತಿಳಿದು, ನೀವು ತಯಾರಾಗಿರಿ, ನಾನು ಅಷ್ಟರಲ್ಲಿ ಬರ್ತೀನಿ ಎಂದು ಧೃತಿ ಹಾಗೂ ದತ್ತಾತ್ರೇಯ ಅವರಿಗೆ ಹೇಳಿ ಮನೆಯಿಂದ ಬೆಳಗ್ಗೆಯೇ ಹೊರಟವನು ಹತ್ತು ಗಂಟೆಯಾದರೂ ಬಂದಿರಲಿಲ್ಲ. ಅದೇ ವಿಷಯಕ್ಕೆ ಧೃತಿಗೆ ಇಂದು ಬೇಸರವಾಗಿತ್ತು. ಇಂದು ಕಾಲೇಜಿನ ಉದ್ಘಾಟನಾ ಸಮಾರಂಭ ಇದೆ ಎಂದು ಚಂದದ ಸೀರೆ ಉಟ್ಟು ತಯಾರಾಗಿದ್ದಳು. ಅವಳು ಕ್ಷಣಕ್ಕೊಮ್ಮೆ ಬಾಗಿಲ ಕಡೆಗೆ ನೋಡುವುದನ್ನು ನೋಡಿದ ದತ್ತಾತ್ರೇಯ ಅವರು, ಪುಟ್ಟ, ಐದು ನಿಮಿಷ ಕುಳಿತುಕೊಳ್ಳಬಾರ್ದಾ, ಅವನು ಬರುತ್ತಾನೆ ಎಂದರು. ಹೋಗಿ ಅಂಕಲ್, ಇಂಪಾರ್ಟೆಂಟ್ ಇರುವಾಗಲೇ ಹೀಗೆ ಕೈ ಕೊಡ್ತಾರೆ, ಕಾಲ್ ಮಾಡಿದರೂ ಪಿಕ್ ಮಾಡ್ತಿಲ್ಲ ಎಂದು ಬೇಸರದಲ್ಲಿಯೇ ಅವನ ಅವರ ಪಕ್ಕ ಬಂದು ಕುಳಿತಳು. ಅಷ್ಟರಲ್ಲಿ ಹೊರಗೆ ಕಾರಿನ ಸದ್ದಾಯಿತು. ಕಾರಿನ ಸದ್ದು ಕೇಳಿದವಳೇ ಒಡನೆ ಹೊರಗೆ ಬರುತ್ತಿದ್ದ ಹಾಗೆ ಕಾರಿನಲ್ಲಿ ಕುಳಿತುಕೊಂಡ ಹಾಗೆಯೇ, ಬೇಗ ಮಾವನನ್ನು ಕರೆದುಕೊಂಡು ಬಾ ಧೃತಿ ಎಂದನು. ಎಲ್ಲಿಗೆ ಹೋಗಿದ್ರಿ, ಯಾಕೆ ಲೇಟ್ ಎಂದು ಕೇಳಬೇಕು ಎಂದುಕೊಂಡವಳಿಗೆ ಅವನ ಗಂಭೀರವಾದ ಮುಖವನ್ನು ನೋಡಿ ಹಾಗೆ ಸುಮ್ಮನಾದವಳು, ಬಟ್ಟೆ ಬದಲಿಸುವುದಿಲ್ಲವಾ ಎಂದಳು. ಇಲ್ಲ, ಇದೇ ಬಟ್ಟೆ ಸಾಕು, ಅದಕ್ಕೆಲ್ಲ ಈಗ ನನಗೆ ಟೈಮ್ ಇಲ್ಲ, ಬೇಗ ಮಾವನನ್ನು ಕರೆದುಕೊಂಡು ಬಾ ಎಂದನು. ಅವನ ಮಾತು ಕೇಳಿ ತಲೆಯಾಡಿಸಿ ಒಳಗೆ ಹೋಗಿ ದತ್ತಾತ್ರೇಯ ಅವರನ್ನು ಕರೆದುಕೊಂಡು ಬಂದಿದ್ದಳು. ದತ್ತಾತ್ರೇಯ ಅವರೇ ಧೃತಿಯನ್ನು ಮುಂದೆ ಕೂರಿಸಿ ತಾವು ಹಿಂದೆ ಕುಳಿತುಕೊಂಡಿದ್ದರು. ಆದಿ ಈಗ ಸ್ವಂತ ಕಾರನ್ನು ಖರೀದಿ ಮಾಡಿದ್ದನು. ಇಲಾಖೆಯ ಕೆಲಸಕ್ಕೂ ಕೂಡ ಸ್ವಂತ ಕಾರನ್ನೇ ಬಳಸುತ್ತಿದ್ದನು. ಧೃತಿ ಕಾರಿನಲ್ಲಿ ಕುಳಿತಾಗಿನಿಂದ ಆದಿಯ ಮುಖಭಾವದಿಂದಲೇ ಇಂದು ಸಹಜವಾಗಿಲ್ಲ ಎಂದು ತಿಳಿದು ಹೋಗಿತ್ತು. ಅವನು ಇಲ್ಲಿ ಕಾರು ಓಡಿಸುತ್ತಿದ್ದರೂ ಸಹ ಅವನ ಮನಸ್ಸು ಇನ್ನೆಲ್ಲೋ ಇತ್ತು. ಅವನ ಅನ್ಯಮನಸ್ಥಿತಿಯನ್ನು ಗುರುತಿಸಿದವಳು, ಯಾಕೆ ಒಂದು ರೀತಿ ಇದ್ದಿರಲ್ಲ, ಏನಾಯಿತು, ಎನಿ ಪ್ರಾಬ್ಲಮ್ ಎಂದಳು. ಹಾಗೇನಿಲ್ಲ ಎಂದವನ ನೋಟ ರಸ್ತೆಯೆಡೆಗೆ ಇತ್ತು. ಅವನು ಬಾಯಿ ಮಾತಿನಲ್ಲಿ ಹಾಗೆ ಹೇಳಿದರೂ ಕೂಡ ಅವನು ಹೇಳುತ್ತಿರುವುದು ಸುಳ್ಳು ಎಂದು ತಿಳಿದು ಹೋಗಿತ್ತು. ಆದರೆ ಈಗ ಅದನ್ನು ಕೆದಕಿ ಕೇಳುವ ಸಮಯವಲ್ಲ ಎಂದು ಸುಮ್ಮನೆ ಕುಳಿತಳು. ಕಾಲೇಜಿನ ಗೇಟಿನ ಬಳಿ ಕಾರು ನಿಲ್ಲಿಸಿದವನು, ನೀವು ಒಳಗೆ ಹೋಗಿ, ನನಗೆ ಸೆಕ್ಯೂರಿಟಿ ಚೆಕ್ ಮಾಡುವ ಕೆಲಸ ಇದೆ ಎಂದು ಎಂದವನು ಕಾರನ್ನು ಮುಂದೆ ತೆಗೆದುಕೊಂಡು ಹೋಗಿದ್ದನು. ಅಂಕಲ್, ನಿಮ್ಮ ಅಳಿಯ ಯಾಕೋ ಇವತ್ತು ಒಂದು ರೀತಿ ಇಲ್ವಾ?
ಎಂದರೆ, ಹೌದು ಪುಟ್ಟ, ನಾನು ಗಮನಿಸಿದೆ, ಮನೆಗೆ ಹೋದ್ಮೇಲೆ ಕೇಳೋಣ ಬಾ ಎಂದವರು ಮುಂದೆ ಹೋದರೆ ಧೃತಿ ಒಂದು ಹೆಜ್ಜೆ ಮುಂದೆ ಇಡುತ್ತಿದ್ದ ಹಾಗೆ ಗೇಟಿನ ಮೇಲೆ ಹಾಕಿದ್ದ ದೊಡ್ಡ ನಾಮಫಲಕ ಕಣ್ಣಿಗೆ ಬಿದ್ದಿತು. ಅದನ್ನು ನೋಡಿ ಹಾಗೇ ನಿಂತಳು. ಮಂಗಳ ಪದವಿ ಹಾಗೂ ಸ್ನಾತಕೋತ್ತರ ಶಿಕ್ಷಣ ಸೌಧ ಎಂಬ ಹೆಸರನ್ನು ನೋಡಿ ಅವಳ ಕಣ್ಣು ತುಂಬಿತು. ಪ್ರೀತಿಸಿದವಳ ಆರೋಗ್ಯ ಸರಿಯಿಲ್ಲ ಎಂದರೂ ಅವಳನ್ನು ಮದುವೆಯಾಗಿ ಅವಳಿಗೆ ಒಂದು ಜೀವನ ನೀಡಿದ್ದಲ್ಲದೆ ಅವಳ ಹೆಸರಿನಲ್ಲಿ ಕಾಲೇಜು ನಿರ್ಮಾಣ ಮಾಡಿ ಅವಳ ಹೆಸರು ಎಲ್ಲೆಡೆ ಪಸರಿಸುವಂತೆ ಮಾಡಿದ್ದನು ಧ್ರುವ. ಇವಳಿಗೋಸ್ಕರನೇ ಕಾಯುತ್ತಿದ್ದವನು ಧೃತಿ ಬಂದಿದ್ದಾಳೆ ಎಂದು ತಿಳಿದು ಇವಳನ್ನೇ ನೋಡಲು ಬರುತ್ತಿದ್ದವನ ಮೇಲೆ ಧೃತಿಯ ಕಣ್ಣು ಹೊರಳಿತು. ಕಾಲೇಜಿನಲ್ಲಿ ಮೊದಲ ದಿನ ನೋಡಿದ ಧ್ರುವನಿಗೂ ಇಂದು ನೋಡುತ್ತಿರುವ ಧ್ರುವನಿಗೂ ಎಲ್ಲಿಂದ ಎಲ್ಲಿಗೆ ಸಂಬಂಧ? ಅಂದು ಯಾವುದೋ ಒಂದು ಬ್ರಾಂಡೆಡ್ ಟೀ ಶರ್ಟ್, ಮಂಡಿ ಹರಿದು ಹೋಗಿರುವ ಜೀನ್ಸ್, ಅವನಿಗೆ ಇಷ್ಟ ಬಂದ ಹಾಗೆ ಹೇರ್ ಫ್ಯಾನ್ಸಿ ಕಟಿಂಗ್, ಮುಖದ ತುಂಬ ಗಡ್ಡ ಇರುತ್ತಿತ್ತು. ಇಂದು ತುಂಬು ತೋಳಿನ ಫಾರ್ಮಲ್ಸ್ ಶರ್ಟ್ ಮತ್ತು ಪ್ಯಾಂಟ್ ಧರಿಸಿ ತಲೆ ಕೂದಲನ್ನು ಒಪ್ಪವಾಗಿ ಬಾಚಿ ಟ್ರಿಮ್ ಮಾಡಿದ್ದ ಗಂಡ ಅದೆಷ್ಟು ಸುಂದರವಾಗಿ ಕಾಣುತ್ತಿದ್ದಾನೆ. ಕ್ಷಣಗಳ ಕಾಲ ಮೈಮರೆತಂತೆ ಅವನನ್ನೇ ನೋಡುತ್ತಾ ನಿಂತಳು ಧೃತಿ. ಮುಂದುವರಿಯುವುದು. ಧನ್ಯವಾದಗಳು.